ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ರಾಜ್ಯಾದ್ಯಂತ ಕಳೆದ 4-5 ದಿನಗಳಿಂದ ಭಾರಿ ಚರ್ಚೆ ಆಗ್ತಾ ಇರುವಂಥ ವಿಷಯ ಕನ್ನಡದ ನಟಿ ರನ್ಯಾ ರಾವ್ಗೆ ಸಂಬಂಧಪಟ್ಟಂತೆ ಅಕ್ರಮ ಚಿನ್ನ ಸಾಗಾಟ ಪ್ರಕರಣ. ಈ ವಿಡಿಯೋದಲ್ಲಿ ನಾವು ನಟಿ ranya rao ಎಷ್ಟು ಕೆಜಿ ಚಿನ್ನ ಅಕ್ರಮ ಸಾಗಾಟ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಹಾಗೆ ನಟಿ ranya rao ಅಕ್ರಮ ಚಿನ್ನ ಸಾಗಾಟ ಮಾಡುವಾಗ ಸಿಕ್ಕಾಕೊಂಡಿದ್ದೇ ರೋಚಕ, ಅದು ಹೇಗೆ ಸಿಕ್ಕಿದ್ರು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ಚಿನ್ನ ಕದ್ದು ತರುತ್ತಿದ್ದ ನಟಿ ರನ್ಯಾ ರಾವ್ಗೆ ಪ್ರೋಟೋಕಾಲ್ ವ್ಯವಸ್ಥೆ ಮಾಡುತ್ತಿದ್ದ ಆ ರಾಜಕಾರಣಿ ಯಾರು? ಜೊತೆಗೆ ನಟಿ ranya rao ದುಬೈಗೆ ಹೋದ ಪ್ರತಿ ಬಾರಿ ಒಂದೇ ರೀತಿಯ ಬಟ್ಟೆ ಧರಿಸ್ಕೊಂಡು ಹೋಗ್ತಿದ್ರು ಯಾಕೆ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ಅದರ ಜೊತೆಯಲ್ಲಿ ಈ ಪ್ರಕರಣದಲ್ಲಿ ಯಾರ್ಯಾರಿಗೆ ಸಂಕಷ್ಟ ಎದುರಾಗಿದೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ. ರಾಜ್ಯಾದ್ಯಂತ ಇಷ್ಟು ಸುದ್ದಿಯಲ್ಲಿರುವಂಥ ನಟಿ ranya rao ಅವರ ಹಿನ್ನೆಲೆ ನೋಡೋದಾದರೆ, ಇವರು ಕರ್ನಾಟಕದ DGP Ramachandra Rao ಅವರ ಸಾಕು ಮಗಳು. ಇವರು ಕನ್ನಡ ಚಿತ್ರರಂಗದಲ್ಲಿ ಕಿಚ್ಚ ಸುದೀಪ್ ಜೊತೆ ಮಾಣಿಕ್ಯ ಚಿತ್ರದಲ್ಲಿ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶರ ಜೊತೆ ಪಟಾಕಿ ಚಿತ್ರದಲ್ಲಿ ಬಣ್ಣವನ್ನು ಹಚ್ಚಿದ್ದು, ಕರ್ನಾಟಕ ಇಂಡಸ್ಟ್ರಿ ಅಷ್ಟಾಗಿ ಕೈ ಹಿಡಿಲಿಲ್ಲ ಅಂತೇಳಿ ತಮಿಳಿನಲ್ಲೂ ಕೂಡ ಒಂದಷ್ಟು ಚಿತ್ರಗಳನ್ನು ಮಾಡಿದ್ದಂಥವರು ನಟಿ ranya rao ಅವರು. ಇವರು ಇತ್ತೀಚೆಗೆ ಚಿನ್ನ ಕದ್ದು ಸಾಗಾಣಿಕೆ ವಿಚಾರದಲ್ಲಿ ಪೊಲೀಸರ ಕೇಸನ್ನು ಎದುರಿಸುತ್ತಿದ್ದು, ಇವರು ಸಿಕ್ಕಿಬಿದ್ದಿದ್ದೇ ರೋಚಕವಾಗಿದೆ. ಬನ್ನಿ, ಹಾಗಾದರೆ ಅವ್ರು ಹೇಗೆ ಸಿಕ್ಕಿಬಿದ್ರು ಅನ್ನೋದನ್ನು ನೋಡೋದಾದರೆ, ಕಿಚ್ಚ ಸುದೀಪರ ಮಾಣಿಕ್ಯ ಸಿನಿಮಾದ ನಟಿ ranya rao gold smuggling case ಅಂದುಕೊಂಡಂತೆ ಇಲ್ಲ. ಈ ಕೇಸ್ ಹಿಂದೆ ದೊಡ್ಡ ವ್ಯಕ್ತಿಗಳ ಕೈವಾಡ ಇರುವಂತೆ ಗೋಚರವಾಗುತ್ತಿದೆ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ 14.8 ಕೆಜಿ ಚಿನ್ನದೊಂದಿಗೆ ಸಿಕ್ಕಿಬಿದ್ದ ನಟಿಯ ಬಗ್ಗೆ ರೋಚಕ ಸಂಗತಿಗಳು ಹೊರಬೀಳುತ್ತಿವೆ. ಸ್ಯಾಂಡಲ್ವುಡ್ ನಟಿ ranya rao gold smuggling ಪ್ರಕರಣದ ತನಿಖೆಯನ್ನು ಕಂದಾಯ ಗುಪ್ತಚರ ನಿರ್ದೇಶನಾಲಯ DRI ಮಾಡುತ್ತಿದೆ. ಇದರೊಂದಿಗೆ CBI ಕೂಡ ಸೇರಿಕೊಂಡಿದ್ದು, ಮೊದಲ DRI ತನಿಖೆಯನ್ನು ನಡೆಸುತ್ತಿದೆ. ಈ ವೇಳೆ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿಗಳ ಮುಂದೆ ranya rao ಕೆಲವು ಮಹತ್ವದ ಸಂಗತಿಗಳನ್ನು ತಿಳಿಸಿದ್ದಾರೆಂದು ವರದಿಗಳಾಗಿವೆ. ಅದರಲ್ಲಿ ranya rao 1 ಕೆಜಿ ಗೋಲ್ಡನ್ನು ಸಾಗಾಟ ಮಾಡುವುದಕ್ಕೆ ಎಷ್ಟು ಕಮಿಷನ್ ಪಡೆಯುತ್ತಿದ್ದರು ಅನ್ನೋದನ್ನು ಕೂಡ ಬಾಯ್ಬಿಟ್ಟಿದ್ದಾರೆ. ಇದುವರೆಗೂ ಎಷ್ಟು ಕೆಜಿ ಚಿನ್ನವನ್ನು ಸಾಗಾಟ ಮಾಡಿದ್ದಾರೆ, ಅದರಿಂದ ಅವರಿಗೆ ಸಿಕ್ಕಿರೋ ಕಮಿಷನ್ ಎಷ್ಟು ಅನ್ನೋದು ವರದಿಯಾಗಿದೆ. ಈ ಕಮಿಷನ್ ಮೊತ್ತವನ್ನು ಕೇಳಿ DRI ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ ಎಂದರೆ ತಪ್ಪಾಗಲಾರದು. ದುಬೈನಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆದ ನಟಿ ranya rao ಅವರನ್ನ DRI ಅಧಿಕಾರಿಗಳು ವಶಕ್ಕೆ ಪಡೆದಿದ್ದರು.
ಈ ವೇಳೆ ರನ್ಯಾ ರಾವ್ ಬಳಿ 14.8 ಕೆ.ಜಿ ಚಿನ್ನ ಸಿಕ್ಕಿತ್ತು. ಅದರ ಬೆಲೆ ಸುಮಾರು 15 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗುತ್ತಿತ್ತು. ಅಸಲಿಗೆ ದುಬೈನಿಂದ ತಂದ ಚಿನ್ನವನ್ನು ರನ್ಯಾ ರಾವ್ ಯಾರಿಗೆ ಕೊಡುತ್ತಿದ್ದರು, ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು ಎನ್ನುವುದು ಇನ್ನೂ ತನಿಖೆಯಿಂದ ಹೊರಬರಬೇಕಿದೆ. ಆದರೆ ರನ್ಯಾ 1 ಕೆಜಿ ಚಿನ್ನ ಕಳ್ಳ ಸಾಗಾಟಕ್ಕೆ ಎಷ್ಟು ಕಮಿಷನ್ ಪಡೆಯುತ್ತಿದ್ದರು ಅನ್ನೋದು ನಿಬ್ಬೆರಗಾಗಿಸುತ್ತದೆ. ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ 1 ಕೆಜಿ ಚಿನ್ನವನ್ನು ಸಾಗಾಟ ಮಾಡಿದರೆ 3,80,000 ರೂಪಾಯಿ ಕಮಿಷನ್ ಪಡೆಯುತ್ತಿದ್ದರು. ಹಾಗೆ ಇದುವರೆಗೂ ರನ್ಯಾ ರಾವ್ ಸುಮಾರು 40 ಬಾರಿ ದುಬೈಗೆ ಪ್ರಯಾಣ ಮಾಡಿದ್ದು 520 ಕೆಜಿ ಚಿನ್ನವನ್ನು ಸಾಗಿಸಿದ್ದಾರೆ ಎಂದರೆ ತಪ್ಪಾಗಲಾರದು. 1 ಕೆಜಿಯಂತೆ 520 ಕೆಜಿ ಚಿನ್ನ ಸಾಗಿಸಿದ್ದರೆ 19 ಕೋಟಿ 76 ಲಕ್ಷ ಕಮಿಷನ್ ಪಡೆದಿರುವ ಸಾಧ್ಯತೆ ಇದೆ ಎಂದು ಅಂದಾಜು ಲೆಕ್ಕ ಆಗ್ಬೋದು. ಆದರೆ ಈ ಬಗ್ಗೆ DRI ಅಧಿಕೃತ ಮಾಹಿತಿ ನೀಡಬೇಕಾಗಿದೆ. ಕಂದಾಯ ಗುಪ್ತಚರ ನಿರ್ದೇಶನಾಲಯದ ತನಿಖೆ ವೇಳೆ ಈ gold smuggling ಕೇಸಲ್ಲಿ ಪೊಲೀಸರ ಕೈವಾಡವಿದೆ ಎಂದು ರನ್ಯಾ ರಾವ್ ಒಪ್ಪಿಕೊಂಡಿದ್ದಾರೆಂದು ವರದಿಯಾಗಿದೆ. ಇನ್ನು DRI ಜೊತೆಗೆ CBI ಅಧಿಕಾರಿಗಳು ಕೂಡ ಈ ಪ್ರಕರಣದ ತನಿಖೆಯನ್ನು ನಡೆಸಲಿದ್ದಾರೆ. DRI ಹಾಗೂ CBI ಎರಡೂ ಸಂಸ್ಥೆಗಳು ಜೊತೆಯಲ್ಲಿ ತನಿಖೆ ಮಾಡಲಿದೆ ಎಂದು ಹೇಳಲಾಗುತ್ತಿದೆ. ಸುಮಾರು 40 ಬಾರಿ ದುಬೈ ಪ್ರವಾಸ ಮಾಡಿ 520 ಕೆಜಿ ಚಿನ್ನ ಕಳ್ಳಸಾಗಾಟ ಮಾಡಿದ್ದ ನಟಿ ಸಿಕ್ಕಿಬಿದ್ದಿದ್ದು ಹೇಗೆ ಅನ್ನೋ ನೋಡೋದಾದರೆ, ಬೆಂಗಳೂರಿನ ಒಂದಷ್ಟು ಚಿನ್ನದ ವ್ಯಾಪಾರಿಗಳು ದೆಹಲಿಯಲ್ಲಿರುವಂಥ DRI ಕಚೇರಿಗೆ ಫೋನ್ ಮಾಡಿ ತಿಳಿಸಿದ್ರಂತೆ, ಈ ರೀತಿ ನಟಿಯೊಬ್ಬರು ಈ ಥರ ಸಾಗಾಣಿಕೆ ಮಾಡುತ್ತಿದ್ದಾರಂತೇಳಿ. ಅದನ್ನು ಆಧರಿಸಿ ದೆಹಲಿಯ DRI ಅಧಿಕಾರಿಗಳು ದುಬೈನಿಂದ ನಟಿ ರನ್ಯಾ ರಾವ್ ಮಾರ್ಚ್ 3ನೇ ತಾರೀಕು ಬೆಂಗಳೂರಿಗೆ ಬರೋಕ್ಕಿಂತ 2 ಗಂಟೆ ಮೊದಲೇ ಬಂದು ಅಲ್ಲಿ ಕಾಯುತ್ತಿದ್ದರು. ಈ ಮೊದಲು 40 ಬಾರಿ ಓಡಾಡಿದಾಗಲೂ ಪೊಲೀಸರ ಕೈಗೆ ಸಿಗದೆ ನಟಿ ರನ್ಯಾ ರಾವ್ ನಾನು DGP ಮಗಳು ಅಂತ ಹೇಳಿಕೊಂಡು ಪ್ರೋಟೋಕಾಲ್ ಪ್ರಕಾರ ಪೊಲೀಸರ ತನಿಖೆಗೆ ಒಳಗಾಗದೆ ಪಕ್ಕದ ದಾರಿಯಲ್ಲಿ ಹೋಗಿ ತಪ್ಪಿಸಿಕೊಳ್ಳುತ್ತಿದ್ದರು. ಆದರೆ ಈ ಬಾರಿ ಪಕ್ಕಾ ಮಾಹಿತಿಯೊಂದಿಗೆ ಬಂದಂಥ DRI ಅಧಿಕಾರಿಗಳು ಅವರನ್ನು ಕರ್ಕೊಂಬರ್ತಿದ್ದಂಥ ಪೊಲೀಸ್ ಪ್ರೋಟೋಕಾಲ್ನ ಬಸವರಾಜ್ ಅನ್ನೋರನ್ನು ಸೇರಿದಂತೆ ನಟಿಯನ್ನ ಬಂಧಿಸಿದ್ದಾರೆ. ಇದರ ಜೊತೆಯಲ್ಲೇ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಮತ್ತೊಂದೇನಂತಂದ್ರೆ, ದುಬೈಗೆ ಹೋದ ಪ್ರತಿ ಸಾರಿ ನಟಿ ರನ್ಯಾ ರಾವ್ ಅವರು ಒಂದೇ ರೀತಿಯ ಬಟ್ಟೆಯನ್ನು ಧರಿಸುತ್ತಿದ್ದರಂತೆ. ಯಾಕೆ ಒಂದೇ ರೀತಿ ಬಟ್ಟೆ ಧರಿಸುತ್ತಿದ್ರು ನೋಡೋದಾದ್ರೆ, ನಟಿ ಆ ಗೋಲ್ಡ್ ಬಿಸ್ಕೆಟ್ಗಳೇನಿದೆ ಅದನ್ನು ತನ್ನ ತೊಡೆಯ ಸುತ್ತಲೂ ಸುತ್ತಿಕೊಂಡು ಅದರ ಮೇಲೆ ಟೇಪನ್ನು ಹಾಕ್ಕೊಂಡು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಬಂದ್ಬಿಡ್ತಿದ್ರಂತೆ. ಅದರ ಜೊತೆಗೆ ಅವರು ಧರಿಸುತ್ತಿದ್ದಂಥ ಜಾಕೆಟು ಈ ಬಂಗಾರದ ಬಿಸ್ಕೆಟ್ಗಳನ್ನು ಇಟ್ಕೊಳ್ಳಿಕ್ಕಂತೇಳೇನೆ ಅದನ್ನು ವಿಶೇಷವಾಗಿ ವಿನ್ಯಾಸಗೊಳಿಸಿ ತಯಾರಿಸಿದ್ರಂತೆ. ಹಾಗಾಗಿ ಇವರು ದುಬೈಗೆ ಹೋಗಿ ಬರಬೇಕಾದ್ರೆ ಪ್ರತಿ ಸಾರಿ 10ರಿಂದ 15 ಕೆಜಿ ಚಿನ್ನವನ್ನು ಕದ್ದು ತರಬೇಕಾದ್ರೆ ಇದೇ ರೀತಿಯಾದಂಥ ಒಂದೇ ಥರದ ಬಟ್ಟೆಯನ್ನು ಹಾಕೊಂಡು ಹೋಗುತ್ತಿದ್ರು ಅನ್ನೋ ಮಾಹಿತಿ ಕೂಡ ತಿಳಿದು ಬಂದಿದೆ. ನಟಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಾಟ ಪ್ರಕರಣ ಯಾರ್ಯಾರಿಗೆ ಸಂಕಷ್ಟ ತಂದಿದೆ ಅನ್ನೋ ನೋಡೋದಾದ್ರೆ, ನಟಿಯನ್ನ DRI ಅಧಿಕಾರಿಗಳು ಬಂಧಿಸುವ ಸಮಯದಲ್ಲಿ ನಟಿ ಕರ್ನಾಟಕದ ಒಬ್ಬ ಪ್ರಭಾವಿ ಮಂತ್ರಿಗಳಿಗೆ ಫೋನ್ ಮಾಡಲು ಪ್ರಯತ್ನ ಪಟ್ಟರಂತೆ. ಅದಕ್ಕೆ ಫೋನ್ ಮಾಡೋಕ್ಕೆ ಅವಕಾಶ ಕೊಡದಿರ DRI ಅಧಿಕಾರಿಗಳು ಫೋನ್ ಸಹ ಕಿತ್ಕೊಂಡಿದ್ದಾರೆ. ಆ ಅಧಿಕಾರಿಗಳಿಗಷ್ಟೇ ತಿಳಿದಿದೆ ಆ ಪ್ರಭಾವಿ ಮಂತ್ರಿ ಯಾರು ಅನ್ನೋದು. ಇನ್ನೂ ಅದು ಹೊರಗೆ ಬರಬೇಕಾಗಿದೆ. ಇತ್ತೀಚೆಗೆ ಉದ್ಯಮಿ ಪುತ್ರ ತರುಣ್ ರಾಜು ನಟಿ ಸ್ನೇಹಿತ ಆಗಿರೋದ್ರಿಂದ ಅವರನ್ನು ಕೂಡ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ನಿನ್ನೆ ಅಷ್ಟೇ ನಟಿ ರನ್ಯಾ ರಾವ್ಗೆ 15 ದಿನ ನ್ಯಾಯಾಂಗ ಬಂಧನ ವಿಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿಕೊಡಲಾಗಿದೆ. ನಟಿ ರನ್ಯಾ ರಾವ್ ಮಲತಂದೆ DGP Ramachandra Rao ವಿರುದ್ಧ ಕರ್ನಾಟಕ ಸರ್ಕಾರ ಗೃಹ ಇಲಾಖೆ ತನಿಖೆಗೆ ಆದೇಶಿಸಿದೆ. ನಿನ್ನೆ ಸಂಜೆ ನಟಿ ರನ್ಯಾ ರಾವ್ ಮನೆಗೆ CBI ತಂಡ ಭೇಟಿ ಕೊಟ್ಟು ಶೋಧ ನಡೆಸಿದೆ ಎಂದು ತಿಳಿದು ಬಂದಿದೆ. ಹಾಗಾದರೆ ನಿಯಮಾನುಸಾರ ಭಾರತಕ್ಕೆ ಎಷ್ಟು ಚಿನ್ನ ತರಬಹುದು, ಅದರ ನಿಯಮಗಳೇನು ಅಂತ ನೋಡೋದಾದರೆ, ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ವಿದೇಶದಲ್ಲಿ ನೆಲೆಸಿರುವಂಥ ಭಾರತೀಯ ಪ್ರಯಾಣಿಕರು ತಮ್ಮ ಬ್ಯಾಗ್ನಲ್ಲಿ ಚಿನ್ನದ ಆಭರಣಗಳನ್ನು ಸುಂಕವಿಲ್ಲದೆ ತರಲು ಅನುಮತಿಸಲಾಗಿದೆ. ಪುರುಷರು 20 ಗ್ರಾಂವರೆಗೆ ಚಿನ್ನಾಭರಣನ ತರಬಹುದು. ಅದರ ಮೌಲ್ಯ 50,000 ರೂಪಾಯಿಗಳಿಗೆ ಮೀರಿರಬಾರದು. ಜೊತೆಗೆ ಮಹಿಳೆಯರು 40 ಗ್ರಾಂ ಚಿನ್ನಾಭರಣವನ್ನು ವಿದೇಶದಿಂದ ಭಾರತಕ್ಕೆ ತರಬಹುದು. ಅದರ ಒಟ್ಟಾರೆ ಮೌಲ್ಯ 1 ಲಕ್ಷ ರೂಪಾಯಿಗಿಂತ ಹೆಚ್ಚಿರಬಾರದು. 6 ತಿಂಗಳಿಗಿಂತ ಕಡಿಮೆ ಅವಧಿಗೆ ವಿದೇಶದಲ್ಲಿ ತಂಗಿರುವಂಥ ಪ್ರಯಾಣಿಕರು ಈ ವಿನಾಯಿತಿಯಲ್ಲಿ ಚಿನ್ನ ತರೋದಕ್ಕೆ ಅನರ್ಹರಾಗಿರ್ತಾರೆ. ಜೊತೆಗೆ ಚಿನ್ನದ ಬಿಸ್ಕೆಟ್ಗಳು ಅಥವಾ ಕಚ್ಚಾ ಚಿನ್ನವನ್ನು ತರಲು ಹೆಚ್ಚಿನ ಸುಂಕ ಮತ್ತು ಕಟ್ಟುನಿಟ್ಟಿನ ನಿಯಮಗಳನ್ನು ಅನ್ವಯಿಸಬೇಕಾಗ್ತದೆ. ಇಲ್ಲಿ ಸುಂಕ ದರ ಹೆಂಗಿದೆ ಅಂತ ನೋಡೋದಾದರೆ, ನೀವು ವಿದೇಶದಿಂದ ಏನಾದರೂ ಚಿನ್ನವನ್ನು ಭಾರತಕ್ಕೆ ತರಬೇಕಾದರೆ 12.5 ಅಷ್ಟು ಸುಂಕವನ್ನು ನೀವು ಕಟ್ಟಬೇಕು. ಜೊತೆಗೆ ಸಾಮಾಜಿಕ ಕಲ್ಯಾಣ ಸುರಕ್ಷತಾ ಶುಲ್ಕ ಅಂತೇಳಿ 10% ನೀವು ಕಟ್ಟಬೇಕು. ಒಟ್ಟಾರೆ ಸುಂಕ 15ರಿಂದ 20% GST ಸೇರಿದಂತೆ ಕಟ್ಟಬೇಕಾಗ್ತದೆ. 50 ಗ್ರಾಂ ಚಿನ್ನ ತಂದರೆ ಪುರುಷರಾಗಿದ್ದರೆ 20 ಗ್ರಾಮ್ಗಿಂತ ಹೆಚ್ಚಿನ 30 ಗ್ರಾಮ್ಗೆ ಸುಂಕವನ್ನು ಪಾವತಿಸಬೇಕಾಗ್ತದೆ. ಹಾಗಾಗಿ ಇಷ್ಟು ಸುಂಕವನ್ನು ಕಟ್ಟಕ್ಕಾಗದಿರ ಒಂದಷ್ಟು ಜನ ಈ ಚಿನ್ನವನ್ನು ವಿದೇಶಗಳಿಂದ ಕಳ್ಳ ಸಾಗಾಣಿಕೆ ಮಾಡ್ತಾ ಇರೋದ್ರಿಂದನೇ ಭಾರತ ದೇಶದಲ್ಲಿ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಇವೆಲ್ಲದರ ನಡುವೆ ಅನೇಕ ಅನುಮಾನಗಳಿಗೆ ಅವಕಾಶ ಮಾಡಿಕೊಡುತ್ತಿರುವ ಅಂಶವೇನೆಂದರೆ, ನಟಿ ರನ್ಯಾ ರಾವ್ ಪ್ರಾರಂಭ ಮಾಡಿರುವ ಕಂಪನಿಗೆ 2022ರಲ್ಲಿ BJP ಸರ್ಕಾರ 12 ಎಕರೆ ಸರ್ಕಾರಿ ಜಮೀನು ಮಂಜೂರು ಮಾಡಿರುವುದು ಮತ್ತು ನಟಿನೇ ಪೊಲೀಸರ ಮುಂದೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಈ ಚಿನ್ನ ಕಳ್ಳ ಸಾಗಾಣೆ ಕೆಲಸಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಇವರ ಕೈಯಲ್ಲಿ ಇಂತಹ ಕೆಲಸ ಮಾಡಿಸಲು ಬ್ಲ್ಯಾಕ್ ಮೇಲ್ ಮಾಡಿದ್ಯಾರು? 520 ಕೆ.ಜಿ ಚಿನ್ನ ಕಳ್ಳ ಸಾಗಾಣಿಕೆಗೆ ಬೆಂಬಲವಾಗಿ ನಿಂತ ಆ ಪ್ರಭಾವಿ ರಾಜಕಾರಣಿಗಳು ಯಾರು ಎಂಬುದು ರಾಜ್ಯದ ಜನತೆಗೆ ತಿಳಿಯಲೇಬೇಕು. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.